ಶ್ರೀ ಗುರುಭ್ಯೋ ನಮಃ. ವಾಗರ್ತಾಯ ಸಂಪರ್ತೋ ವಾಗತಃ ಪ್ರತಿಪತ್ತಿಯೇ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. 2024ನೇ ಸಾಲಿನ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯವರ ಚಿಕ್ಕಜಾತ್ರಾ ಮಹೋತ್ಸವದ ಅಂಗವಾಗಿ ಈ ದಿವಸ ಬೆಳಗ್ಗೆ ಎಂದಿನಂತೆ 5 ಗಂಟೆಗೆ ದೇವಾಲಯವನ್ನು ತೆಗೆದು ಉಷಿಕಾಲದಲ್ಲಿ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರಿಗೆ ಕ್ಷೀರಾಭಿಷೇಕ, ಫಲಪಂಚಾಮೃತಾಭಿಷೇಕ ಹಾಗೂ ಮಹಾನ್ಯಾಸಪೂರ್ವಕವಾಗಿ ರುದ್ರಾಭಿಷೇಕ ನೆರವೇರಿಸಲಾಗಿದೆ. ನಂತರ ಪ್ರಾತಃ ಕಾಲ ಪೂಜೆ, ನಿತ್ಯೋತ್ಸವ ಫಲಿಪ್ರದಾನವಾದ ನಂತರ ಸಂಗಮಕಾಲ ಪೂಜೆ, ಮಾಧ್ಯಾಹ್ನಕಾಲ ಪೂಜೆಯೊಂದಿಗೆ ಬೆಳಗಿನ ಪೂಜಾ ಕೈಂಕರ್ಯ ಸಮಾಪ್ತಿಯಾಗಿ ಯಾತ್ರಾದಾನವಾಂಗವಾಗಿ ನವಗ್ರಹ ಪೂಜೆ, ಗಣಪತಿ ಪ್ರಾರ್ಥನೆಯನ್ನು ನೆರವೇರಿಸಿ ದೇವರನ್ನು ದೇವಾಲಯದ ಆಲಯ ಸುತ್ತ ಪ್ರದಕ್ಷಿಣೆಯಾಕಾರವಾಗಿ ಬಂದು ಉತ್ಸವ ಮಂಟಪ ಪ್ರವೇಶದಾದ ನಂತರ ಅಲ್ಲಿ ಮಂಗಲಾಷ್ಟಕ ಪಠಣಪೂರ್ವಕವಾಗಿ 10:30ರಿಂದ 11:15 ಸಲ್ಲುವ ಶುಭ ಮಕರ ಲಗ್ನದಲ್ಲಿ ಶ್ರೀಯವರ ರಥಾರೋಹಣ ನೆರವೇರಿಸಲಾಗಿದೆ. ಮೊದಲನೇದಾಗಿ ಗಣಪತಿ ಹಾಗೂ ಚಂಡಿಕೇಶ್ವರ ಸ್ವಾಮಿಯವರು, ಎರಡನೇದಾಗಿ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರು, ಮೂರನೇದಾಗಿ ಮನೋನ್ಮನಿ ಅಮ್ಮನವರು. ಈ ಮೂರು ಉತ್ಸವಗಳು ರಥಬೀದಿಯಲ್ಲಿ ಎಂದಿನಂತೆ ಸಾಗಿ ಸ್ವಸ್ಥಾನ ಸೇರಿದ ನಂತರ ಹಂಸವಾಹನ ಉತ್ಸವ ಹಾಗೂ ರಾತ್ರಿ ನಟೇಶ ಉತ್ಸವದೊಂದಿಗೆ ಈ ದಿನದ ಕೈಂಕರ್ಯಗಳು ಸಮಾಪ್ತಿಯಾಗ್ತದೆ. ನಾಗಚಂದ್ರ ದೀಕ್ಷಿತರು, ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ, ನಂಜನಗೂಡು.